ಯುವ ಮುಖಂಡ ಅಶೋಕ ಬೇಳೂರು ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಸ್ನೇಹಿತರ ಬಳಗದಿಂದ ಸಾಗರದ ಸರ್ಕಾರಿ ಆಸ್ಪತ್ರೆ ಹಾಗೂ ತಾಯಿ ಮಗು ಆಸ್ಪತ್ರೆಗೆ ಬ್ರೆಡ್ ಮತ್ತು ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಸಾಗರ ತಾಲೂಕು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಕಲಸೆ ಚಂದ್ರಪ್ಪ, ಪ್ರಭಾಕರ ಕೋಣನಕಟ್ಟೆ ಸೇರಿದಂತೆ ಇತರ ಸ್ಥಳೀಯ ಮುಖಂಡರು ಪಾಲ್ಗೊಂಡಿದ್ದರು.
ಯುವ ಕಾಂಗ್ರೆಸ್ಸಿನ ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿಯ ಮಾಲ್ವೆ ಗ್ರಾಮ ಪಂಚಾಯತಿ ಹಾಲಿ ಸದಸ್ಯರು, ಸ್ನೇಹಿತರಾದ ಅಶೋಕ್ ಬೇಳೂರವರ ಹುಟ್ಟುಹಬ್ಬ ಇವತ್ತು. ಆ ಹುಟ್ಟುಹಬ್ಬದ ಪ್ರಯುಕ್ತ ಸಾಗರ ವಿಭಾಗೀಯ ಆಸ್ಪತ್ರೆಯಲ್ಲಿ ಎಲ್ಲ ರೋಗಿಗಳಿಗೆ ಬ್ರೆಡ್ ವಿತರಣೆ ಕಾರ್ಯಕ್ರಮವನ್ನು, ಹಣ್ಣು ಮತ್ತು ಬ್ರೆಡ್ ಎಲ್ಲ ರೋಗಿಗಳಿಗೆ ಅಶೋಕ್ ಹುಟ್ಟುಹಬ್ಬ ಎಲ್ಲ ಸ್ನೇಹಿತರು ಸೇರಿ ಏನಿಲ್ಲಿ ಹಾಜರಿದ್ದಾರೆ ಎಲ್ಲ ಯುವ ಮಿತ್ರರು ಸೇರಿ ಇವತ್ತೊಂದು ಹಣ್ಣು ಹಂಪಲು ಕೊಡಬೇಕು ಮತ್ತು ಒಳ್ಳೆ ಕಾರ್ಯಕ್ರಮ ಅದು. ಯಾಕೆಂದರೆ ರೋಗಿಗಳಿಗೆ ನಾವು ನೀವು ಯಾರೇ ಒಂದು ಮಾತ್ರೆ ಹೋದ್ರು ಒಂದು ಬ್ರೆಡ್, ಒಂದು ಎಳ್ನೀರು ಹಿಡ್ಕೋಬೋದು, ಒಂದು ನಮ್ಮ ಸಂಪ್ರದಾಯ. ಆದರೆ ಇವತ್ತು ಅಶೋಕ್ ಬೇಳೂರವರ ಹುಟ್ಟುಹಬ್ಬದ ಪ್ರಯುಕ್ತ ಏನು ಸ್ನೇಹಿತರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ತುಂಬ ಒಳ್ಳೆ ಕೆಲಸ. ಅದಕ್ಕಾಗಿ ರೋಗಿಗಳಿಗೆ ಒಂದು ಒಳ್ಳೆಯದಾಗಲಿ ಮತ್ತು ಅಶೋಕ್ ಬೇಳೂರವರಿಗೆ ಒಳ್ಳೆಯದಾಗಲಿ ಅಂತ ಈ ಸಂದರ್ಭ ಹುಟ್ಟುಹಬ್ಬದ ಶುಭ ಹಾರೈಸಿ ಈ ಕಾರ್ಯಕ್ರಮವನ್ನು ಅನುವು ಮಾಡಿಕೊಡ್ತಾ ಇದ್ದೀನಿ.